ನಾನು ಕನ್ನಡದಲ್ಲಿ ಮಾತನಾಡ್ತೇನೆ. ಮಂಗಳೂರು ಪ್ರೆಸ್ ಕ್ಲಬ್ ಗೌರವ ಅತಿಥಿ ಕಾರ್ಯಕ್ರಮದ ರೂವಾರಿಯನ್ನು ವಹಿಸುವಂಥ ಖಾದರ್ ಶಾ ಅವರು, ಹರೀಶ್ ರೈ ಅವರು, ಶ್ರೀನಿವಾಸ್ ನಾಯಕರು, ರಾಮಕೃಷ್ಣಜಿ ಮತ್ತು ಎಲ್ಲ ಟೀಮ್, ಹಾಗೆ ಪತ್ರಕರ್ತ ಬಂಧುಗಳು, ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡುವಂಥ ವಿದ್ಯಾರ್ಥಿಗಳು ಇರ್ಬೋದು, ಹಾಗೆಯೇ ಪರಿಸರವಾದಿಗಳು, ಪರಿಸರಕ್ಕೆ ಸಂಬಂಧಪಟ್ಟು ಕೆಲಸವನ್ನು ಮಾಡುವಂಥವರು ಮತ್ತು ಗ್ರಾಮದ ಹಲವು ಮುಖ್ಯಸ್ಥರು ಇದರಲ್ಲಿ ಸೇರಿರ್ಬೋದು. ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ರೈ ಅವರಿಗೆ ತುಂಬ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಯಾಕೆ ಹೇಳಿದರೆ ಶ್ರೀನಿವಾಸ್ ಅವರು ಹಲವಾರು ಸಮಯದಿಂದ ಕಮ್ಯುನಿಕೇಶನ್ ಮಾಡ್ತಾ ಇದ್ರು. ಆಮೇಲೆ ಕನೆಕ್ಟ್ ಆಗಿದ್ದೇನೆ, ಆದರೆ ಸಮಯ ಸಿಗಲಿಲ್ಲ. ಸಮಯದ ಅಭಾವ ಅಂತ ಅಲ್ಲ, ಆ ಸಮಯವನ್ನು ಉಪಯೋಗಿಸುವಂತ ಒಂದೊಂದು ಕಾಲಘಟ್ಟಗಳು ನಿಮಗೆ ತಿಳಿದಿದೆ. ಯಾಕಂತೇಳಿದ್ರೆ ಇದು ಅಷ್ಟು ಸುಲಭದ ಕೆಲಸ ಅಲ್ಲ, ಪರಿಸರ ಸಂರಕ್ಷಣೆ ಅಷ್ಟು ಸುಲಭದ ಕೆಲಸ ಅಲ್ಲ. ಹಾಗಾಗಿ ಒಮ್ಮೊಮ್ಮೆ ಒಂದೊಂದು ಸ್ಟೇಟು, ಒಂದೊಂದು ಡಿಸ್ಟ್ರಿಕ್ಟು, ಒಂದೊಂದು ಜಾಗೆ ಅಂತೇಳಿ ಹೋಗುದು ಅಂತ ಹೇಳಿದರೆ ಅಷ್ಟು ಈಸಿಯೂ ಅಲ್ಲ. ಒಂದು ಪ್ರಾಜೆಕ್ಟನ್ನು ಮಾಡೋದು, ಆಮೇಲೆ ಅದನ್ನು ಸಂರಕ್ಷಣೆ ಮಾಡೋದು ತುಂಬ ಇಂಪಾರ್ಟೆಂಟ್ ಪಾರ್ಟ್. ಗಿಡ ನೆಡೋದು ಮಾತ್ರ ಇಂಪಾರ್ಟೆಂಟ್ ಪಾರ್ಟ್ ಅಲ್ಲ. ಆಮೇಲೆ ನಾನು ಪ್ರವೀಣ್ರಿಗೂ ನನ್ನ ಧನ್ಯವಾದ ಸಮರ್ಪಣೆ ಮಾಡ್ತೇನೆ ಅಂತ ಹೇಳಿದ್ರೆ, ನನ್ನ ತಂಗಿಯ ಮಗ ಇಲ್ಲಿ ಮಂಗಳೂರಲ್ಲಿ ಇದ್ದಾನೆ. ಹಾಗಾಗಿ ಅವನು ಕನೆಕ್ಟ್ ಆಗಿ ಹೇಗಾದರೂ ಇವತ್ತಿನ ದಿನ ಅದಕ್ಕೆ ಸೆಲೆಕ್ಟ್ ಆಯಿತು. ತುಂಬ ಧನ್ಯವಾದ ಪ್ರೆಸ್ ಕ್ಲಬ್ ಟೀಮಿಗೆ. ನಾನು ಗುಜರಾತಿನಲ್ಲಿ ಇರುವುದಾದರೂ ನಾನು ಜನಿಸಿದ್ದು ಕಾಸರಗೋಡು. ಆಮೇಲೆ 4 ವರ್ಷ ಪ್ರಾಯ ಇರುವಾಗ ಸುಳ್ಯಕ್ಕೆ ಬಂದೆವು. ಸುಳ್ಯ ಅರಂಬೂರಿನಲ್ಲಿ ನಿನ್ನೆ ವಯನಾಟು ಕುಲವನ್ನು ಇಲ್ಲಿ ನಡೆಯಿತೋ ಆ ಸ್ಥಳದಲ್ಲಿ ನಾವು ಫಸ್ಟ್ ಬಂದು ಈಶ್ವರ ಭಟ್ ಅವರ ತೋಟದಲ್ಲಿ ಕೂಲಿ ಕೆಲಸಕ್ಕೆ ಸೇರಿದವರು. ಇರಲಿಕ್ಕೆ ಮನೆ ಇರಲಿಲ್ಲ. ಹಾಗಾಗಿ ಕುಡಿಯಾಲ್ ಅಂತ ಹೇಳ್ತಾರೆ ಅದಕ್ಕೆ ಅಲ್ವಾ, ಕೂಲಿ ಕೆಲಸ. ಹಾಗೆ ಕೂಲಿ ಕೆಲಸಕ್ಕೆ ಸೇರಿದವರು ಕೆಲಸ ಮಾಡ್ತಾ ಮಾಡ್ತಾ ಆಮೇಲೆ ಜಾಲ್ಸೂರು ಎಣ್ಮೆಕಾರ್ ಅಂತ ಹೇಳುವಲ್ಲಿ ಒಂದು ಗುಡ್ಡೆ ಪ್ರದೇಶ, 2 ಪರ್ವತಗಳ ಓಣಿಯ ಮಧ್ಯದಲ್ಲಿ ಎರ್ಮೆಕಾರು ಅಂತ ಸ್ಥಳಕ್ಕೆ ಹೆಸರು. ಸುಬ್ರಹ್ಮಣ್ಯಕ್ಕೆ ಹೋಗುವಂಥ ಜಾಲ್ಸೂರಿಂದ ನೀವು ಸುಬ್ರಹ್ಮಣ್ಯಕ್ಕೆ ಹೋಗುವಾಗ ಒಂದು 3 ಕಿಲೋಮೀಟರ್ ಹೋದರೆ ಒಳಗಡೆ ಕಾಡು ಪ್ರದೇಶಕ್ಕೆ ಹೋದರೆ ಕಾಡಿನ ಒಳಗಡೆ ನಮ್ಮ ಮನೆ ಇದೆ. ನಾವು 6 ಜನ ಮಕ್ಕಳು, 3 ಗಂಡು ಮತ್ತು 3 ಹೆಣ್ಣು. ಅದರಲ್ಲಿ 3 ಗಂಡು ಮಕ್ಕಳಲ್ಲಿ ನಾವು ಇಬ್ಬರು ಅಣ್ಣ ತಮ್ಮ, ಅಂದರೆ ಮಧ್ಯದ ಮತ್ತು ನನ್ನಿಂದ ದೊಡ್ಡವ, ನಾವಿಬ್ಬರು ಗುಜರಾತಲ್ಲಿದ್ದೇವೆ. ನನ್ನ ಸಣ್ಣ ತಮ್ಮ ಪೀತಾಂಬರದ ಹಿಂದೆ ಕೂತ್ಕೊಂಡಿದ್ದಾನೆ. ಅವ ಪೀತಾಂಬರ ಸ್ವಲ್ಪ ಎದ್ದು ನಿಂತುಕೋ ಮಾರ್ರೆ, ನಿನಗೆ ಎಲ್ಲ ಗೊತ್ತಾಗ್ಬೇಕಲ್ಲ ನನ್ನ ತಮ್ಮ ಅಂತ ಹೇಳೋದು. ಅವನಿಲ್ಲಿ ಊರಲ್ಲಿದ್ದಾನೆ, ಅರ್ಥ ಆಯ್ತಲ್ಲ. ಒಬ್ಬನು ಊರಿನಲ್ಲಿ ಬೇಕಲ್ವ, ಊರು ಸಂರಕ್ಷಣೆ ಆಗ್ಬೇಕಲ್ವ. ಹಾಗೆ ಅವ ಇಲ್ಲಿದ್ದಾನೆ, ನಾವು ಅಲ್ಲಿದ್ದೇವೆ. ಹಾಗಾಗಿ ನಾವು ಅಲ್ಲಿ ಬೆಳೆದದ್ದು ಊರು ಇದೆ ತುಳುನಾಡು. ಅದಕ್ಕೆ ನಾನು ಯಾವಾಗಲೂ ಹೇಳುದುಂಟು, ಎಂಕ್ ಜನ್ಮ ಕೊರ್ತಿನಾಲ್ ಕೇರಳದ ಅಪ್ಪೆ ನಂಡಲ ಮಿರೆ ಬೇರು ಕೊರ್ತು ತಿರಂಗಡ ತೀತು ಮಿರೆ ಬೇರು ಕೊರ್ತು ತಾಂಕಿದ ನಾಳು ತುಳುನಾಡದ ಅಪ್ಪೆ ಅಂತ ಹೇಳ್ತೇನೆ ನಾನು ಯಾವಾಗಲೂ ಹೇಳುದುಂಟು. ಯಾಕೆಂತ ಹೇಳಿದ್ರೆ ನನ್ನನ್ನು ಮೊಲೆ ಹಾಲನ್ನು ಕೊಟ್ಟು ಸಲುಹಿದವಳು ತುಳುನಾಡಿನ ತಾಯಿ. ಹಾಗಿರುವಾಗ ಜನ್ಮಭೂಮಿಯು ನನಗೆ ತುಂಬ ಇಷ್ಟ, ಹಾಗೆ ಅಂತಲ್ಲ. ಆದರೆ ಬೆಳೆದಂಥ ಊರು ಆಮೇಲೆ ಕರ್ಮಭೂಮಿ ಅಂತ ಶ್ರೀಕೃಷ್ಣನ ಹಾಗೆ ಜನ್ಮ ಎಲ್ಲಿಯೋ ಕರ್ಮಭೂಮಿ ಎಲ್ಲಿಯೋ ಹಾಗೆ ನನ್ನ ಹೆಸರು ರಾಧಾಕೃಷ್ಣ ಅಂತೇಳಿ. ಹಾಗೆ ಆ ಸುಳ್ಯದಲ್ಲಿ ವಿದ್ಯಾಭ್ಯಾಸ ಕೆವಡಬಳ್ಳಿ ಶಾಲೆಯಿಂದ ಆರಂಭಗೊಂಡು ಅಡ್ಕಾರ ಶಾಲೆ, ಆಮೇಲೆ ಪೆರ್ನಾಜೆ ಸೀತಾರಾಘವ ಪ್ರೌಢಶಾಲೆಯಲ್ಲಿ 10ನೇ ತರಗತಿಯಿಂದ, ಆಮೇಲೆ ಸುಳ್ಯ ಜೂನಿಯರ್ ಕಾಲೇಜಿನಲ್ಲಿ 11 ಮತ್ತು 12, 12ನೇ ಕ್ಲಾಸ್ನಲ್ಲಿ ಮ್ಯಾಥ್ಸ್ನಲ್ಲಿ ಫೇಲ್ ಆಗಿಬಿಟ್ಟೆ. ಅರ್ಥ ಆಯ್ತಲ್ಲ? ಹಾಗೆ ಫೇಲ್ ಆದ್ದು ನನಗೊಂದು ದಾರಿ ಸಿಕ್ಕಿತು ಅಂತ ಹೇಳ್ಬೋದು. ಫೇಲ್ ಆಗಲಿಲ್ಲ ಅಂತ ಆದರೆ ಪಾಸಾಗಿ ಅವ್ರು ಹೇಳಿದಾಗ ಎಲ್ಲಿಯಾದರೂ ಯಾವುದೋ ಒಂದು ಕಂಪನಿಯಲ್ಲಿ ಏನಾದರೂ ಆಗಿ ಕೆಲಸ ಮಾಡ್ತಾ ಇದ್ದೇನೆ, ಏನೋ ಗೊತ್ತಿಲ್ಲ, ಅದು ಯಾರ ಭವಿಷ್ಯವನ್ನು ಯಾರು ಇಮಿಡಿಯೇಟ್ಲಿ ಬರೆದು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನನಗೊಂದು ಚಾನ್ಸ್ ಸಿಕ್ಕಿತ್ತು, ಬೊಂಬೆಗೆ ಹೋಗೋಣ ಅಂತ. ಹಾಗೆ ತಾಯಿ ಹತ್ರ ಹಠ ಮಾಡಿ ಒಂದು 500 ರೂಪಾಯಿ ತಗೊಂಡು ನಾನು ಮತ್ತು ನನ್ನ ಫ್ರೆಂಡ್ ಕಿಶೋರ್ ಗೌಡ ಅಂತ ನನ್ನ ಮನೆ ಹತ್ತಿರ ಇರುವಂಥ, ನಾವಿಬ್ಬರು ಒಂದೇ ಬಸ್, ಅದು ಹಲವಾರು ಸ್ಟೋರಿ ಮ್ಯಾಗಝಿನ್, ಜರ್ಮನಿ ಮ್ಯಾಗಝಿನ್ನಲ್ಲಿ ಸ್ಟೋರಿ ಬಂದಿದೆ. ಒಂದೇ ಬಸ್ಸಿನಲ್ಲಿ ಕೆನರಾ ಪಿಂಟೋದಲ್ಲಿ ಕೂತ್ಕೊಂಡು ಬೊಂಬೆಗೆ ಹೋದವರು. ಕುರ್ಲಾ ಬೇಲ್ ಬಜಾರ್ ಫಸ್ಟ್ ನಾವು ಹೋದ್ದು. ಅಲ್ಲಿ ಒಂದು ಬುರಾನಿ ಮೆಡಿಕಲ್ ಸ್ಟೋರ್ ಅಂತ ಮೆಡಿಕಲ್ ಸ್ಟೋರಲ್ಲಿ ಕೆಲಸ. ಆವಾಗ ನನ್ನ ಅಣ್ಣ ಸ್ಕೈವೇ ಹೋಟೆಲ್ನಲ್ಲಿ ಬಾರ್ವಾಲ, ಅಂದರೆ ಈ ಚಹಾ ತಗೊಂಡು ಎಲ್ಲರಿಗೆ ಕೊಡುವಂಥ ಕೆಲಸ, ಅದು ಬಾಹರ್ವಾಲ ಅಂತ ಹೇಳ್ತಾರೆ. ಇವಾಗ ಆ ಸಿಸ್ಟಮ್ ಕಡಿಮೆ ಆಗಿದೆ, ಇಲ್ಲ ಟೋಕನ್ ತಗೊಂಡು ಹೋಟೆಲ್ನ ಚಹಾ ತಗೊಂಡು ಎಲ್ಲ ಅಂಗಡಿಗಳಿಗೆ ಮಾರಿ ಮಾರಿ ಸಾಯಂಕಾಲ ಆಗು ಟೋಕನ್ ಕಲೆಕ್ಟ್ ಮಾಡಿ ಅದರಿಂದ ಕಮಿಷನ್ ಸಿಗ್ತದೆ ಅವರಿಗೆ. ಆ ಕೆಲಸ ಅಣ್ಣ ಮಾಡ್ತಾ ಇದ್ರು. ಹಾಗೆ ಅವರು ಚಹಾ ಕೊಡ್ತಾ ಇದ್ದಂಥ ಮೆಡಿಕಲ್ ಸ್ಟೋರಲ್ಲಿ ನನ್ನನ್ನು ಸೇಲ್ಸ್ ಮ್ಯಾನ್ ಆಗಿ ಸೇರಿಸಿದ್ರು. ಆವಾಗ ನನಗೆ ಹಿಂದಿ ಚೂರು ಬರುವುದಿಲ್ಲ. ನನ್ನ ಜೊತೆಗೆ ಬಂದವ ಕಿಶೋರ್ ಗೌಡ ಗಾರ್ಮೆಂಟ್ ಕ್ಷೇತ್ರದಲ್ಲಿ ಹತ್ತಿರ ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿ ಇತ್ತು, ಅದರಲ್ಲಿ ಸೇರಿ ಹೆಲ್ಪರ್ ಕೆಲಸ ಸ್ಟಾರ್ಟ್ ಮಾಡಿ ಆಮೇಲೆ ಕಾಜು ಮಿಷಿನ್ ಆಪರೇಟರ್ ಆಗಿ ಅವರು ಈವಾಗಲೂ ಗಾರ್ಮೆಂಟ್ನಲ್ಲಿಯೇ ಇದ್ದಾರೆ. ಕಳೆದ ವರ್ಷದವರೆಗೂ ಕಾಜು ಆಪರೇಟರ್ ಆಗಿ ಇದ್ದರು. ನಾನು ನನ್ನ ರಸ್ತೆಯನ್ನು ತಿರುಗಿಸ್ತಾ ತಿರುಗಿಸ್ತಾ ಬದಲಿ ಮಾಡ್ತಾ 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 ಎಲ್ಲೆಲ್ಲಿ ಹೋಗಿ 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 ಮೆಡಿಕಲ್ ಸ್ಟೋರಿನಿಂದ ಆಮೇಲೆ ಹೋಟೆಲ್ ಇಂಡಸ್ಟ್ರಿ ಹೋಗಿ ಸೇರಿದೆ. ನಿಲ್ಲಿಗೆ ಜಾಗ ಇಲ್ಲ ಅಂತ ಹೇಳಿ ಹೋಟೆಲ್ ಇಂಡಸ್ಟ್ರಿ ಸೇರಿದೆ. ಹೋಟೆಲ್ ಇಂಡಸ್ಟ್ರಿ ಆದರೆ ಹೋಟೆಲ್ನಲ್ಲಿ ಕೆಲಸ ಮಾಡುವವರಿಗೆ ತಂಗಲಿಕ್ಕೆ ಜಾಗ ಸಿಗ್ತದೆ. ಹಾಗಾಗಿ ನಾನು ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡುವಾಗ ಮೆಡಿಕಲ್ ಸ್ಟೋರ್ನ ಹೊರಗಡೆ ಲಾದಿ ಇಟ್ಟದಲ್ಲಿ ಗೋಣಿ ಹಾಕಿ ಮಲಗ್ತಾ ಇದ್ದೆ. ಆ ಸ್ಟೋರಿಯು ತುಂಬ ಇದರಲ್ಲಿ ಬಂದಿದೆ. ಅವರು ಮೆಡಿಕಲ್ ಸ್ಟೋರ್ನ ಓನರಿಗೆ ನಾನು ಯಾವಾಗಲೂ ಇದೆಲ್ಲ ಧರ್ಮದ ಬಗ್ಗೆ ಎಲ್ಲರೂ ಫೈಟ್ ಮಾಡುವಾಗ ನಾನು ಹೇಳುವುದುಂಟು, ನೋಡಿ ಇದು ನಾವು ಹಾಗೆ ಮಾಡಬಾರ್ದು, ಯಾಕಂತ ಹೇಳಿದ್ರೆ ನಾವೆಲ್ಲ ಮನುಷ್ಯರು, ಮನುಷ್ಯತ್ವ ಬೇಕು ಅಂತ ಹೇಳೋದು. ಆ ಒಂದು ಸಣ್ಣ ಒಂದು ಲೈನನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನಾನು ಮೆಡಿಕಲ್ ಸ್ಟೋರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾನು ಹೊರಗೆ ಹಾಗೆ ಮಲಗ್ತಾ ಇದ್ದೇನೆ ಶಟರ್ನ ಹೊರಗಡೆ ಅಂತ ಅದರ ಓನರಿಗೆ ಗೊತ್ತಿರಲಿಲ್ಲ. ಹಕೀಂ ಬಾಯಿ ಅಂತ ಅವರ ಹೆಸರು, ಅವರು ಇವಾಗ ಇಲ್ಲ. ಅವರು ಬೋರಿ ಮುಸ್ಲಿಂ, ಬುರಹಾನಿ ಮೆಡಿಕಲ್ ಅಂತ ಮೆಡಿಕಲ್ ಸ್ಟೋರ್ನ ಹೆಸರು. ಇವಾಗ ಅಲ್ಲಿ ಬೇರೆ ಆಯಿಲ್ನ ಅಂಗಡಿ ಆಗಿದೆ, ಅದು ಅವರು ಮಾರಿಬಿಟ್ಟಿದ್ದಾರೆ.
ಅವರು ಒಂದು ದಿನ ಬೆಳಿಗ್ಗೆ ಅವರ ಫ್ರೆಂಡಿಗೆ ಯಾರಿಗೆ ಮೆಡಿಸಿನ್ ತಗೊಳ್ಳಿಕ್ಕಿಂತ ಬೆಳಿಗ್ಗೆ ಎದ್ದು ಬರುವಾಗ ಈ ಶಟರ್ನ ಹೊರಗಡೆ ಗೋಣಿ ಹಾಕಿ ಅದರ ಮೇಲೆ ಬಟ್ಟೆ ಹಾಕಿ ಮಲಗಿದ್ದನ್ನು ನೋಡಿ ಯಾರೋ ಭಿಕ್ಷೆ ಬೇಡವರು ಮಲಗಿರ್ಬೋದು ಅಂತ ಕಾಲಿನಲ್ಲಿ, ಅದು ಕಾಲಿನಲ್ಲಿ ತುಳಿಲಿಲ್ಲ, ಕಾಲಿನಲ್ಲಿ ನೆಲಕ್ಕೆ ದಪ್ಪ ದಪ್ಪ ಮಾಡಿ, ಏ ಹೊಟ್ಟು ಹೊಟ್ಟು ಹುಟ್ರಿ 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 ಅಂತ ಹೇಳುವಾಗ ನಾನು ಬಟ್ಟೆ ತೆಗೆಯುವಾಗ ನಾನು ಅವರು ನೋಡಿ ಆಶ್ಚರ್ಯ ಆಗಿ, ಆರ್ಕೆ ತುಮ್ ಇದರ್ ಸೋತಾ ಹೈ? ಹಾಂ ಸಾಬ್, ರೂಮ್ ನಹೀ ಹೈ. ತು ಕಿಧರ್ ರಹತಾ ಹೈ? ನಾನು ಹೇಳಿದೆ ಅಲ್ಲಿ ಎದುರುಗಡೆ ಚಾಲಿ ಉಂಟು, ಆ ಚಾಲಿಯಲ್ಲಿ ಬಟ್ಟೆ ಎಲ್ಲ ಒಂದು ಇದರಲ್ಲಿ ಹಾಕಿ, ನಾನು ಆ್ಯಕ್ಚುಲಿ ಅಣ್ಣನ ಜೊತೆ ಹೋಟೆಲ್ನಲ್ಲಿ ಮಲಗ್ತಾ ಇದ್ದೆ, ಆದರೆ ಅಲ್ಲಿ ಹೋಟೆಲ್ನ ಸ್ಟಾಫಿಗೆ ಮಾತ್ರ ಎಲ್ಲ ನೋಡಿದ್ದೆ, ಅದನ್ನು ಆಮೇಲೆ ನಿಲ್ಲಿಸಿದ್ರು. ಹಾಗೆ ಮತ್ತೆ ಇಲ್ಲಿ ಮಲಗಲಿಕ್ಕೆ ಶುರು ಮಾಡಿದೆ. ಹಾಗೆ ಅವರು ನೀನು ಈವಾಗಲೇ ನಿನ್ನ ಬಟ್ಟೆ ಎಲ್ಲ ತಗೊಂಡು ಬಾ, ನೀನು ನನ್ನ ಮನೆಗೆ ಬಾ ಅಂತೇಳಿ ಕರ್ಕೊಂಡು ಹೋದ್ರು. ನಾನು ಯಾವಾಗಲೂ ಹೇಳುದುಂಟು ನೋಡಿ, ಮನುಷ್ಯತ್ವದಿಂದ ದೊಡ್ಡದು ಯಾವುದೂ ಇಲ್ಲ. ಏಕೋ ಧರ್ಮ ಮಾನವ ಧರ್ಮ ಅಂತ, ಮನುಷ್ಯ ಧರ್ಮ ದೊಡ್ಡ ಧರ್ಮ, ಅದರ ಮೇಲೆ ಯಾವ ಧರ್ಮವೂ ಇಲ್ಲ. ನನ್ನನ್ನು ಮನೆಗೆ ಕರ್ಕೊಂಡು ಹೋಗಿ ಆವತ್ತಿನಿಂದ ನಾನು ಅವರ ಮನೆಯಲ್ಲಿ ಹಾಲ್ನಲ್ಲಿ ನನಗೆ ಮಲಗಲಿಕ್ಕೆ ಕೊಟ್ಟಿದ್ದಾರೆ. ನೋಡಿ, ಆಲೋಚನೆ ಮಾಡಿ ನೀವೊಬ್ಬರು, ಒಬ್ಬನನ್ನ ಯಾವ ಜಾತಿಯ, ಯಾವ ಧರ್ಮವ, ಯಾವ ಭಾಷೆಯವನ ಅಂತ ಗೊತ್ತಿಲ್ಲ, ಆದರೂ ತನ್ನ ಮನೆಯಲ್ಲಿ ಕೊಂಡೋಗಿ ಆ ವ್ಯವಸ್ಥೆಯನ್ನು ನೋಡಿದ ಕಾರಣ ಮನೆಯಲ್ಲಿ ಕೊಂಡೋಗಿ ಮಲಗಿಸಿದರು. ನಾನೊಂದು ವರ್ಷದವರೆಗೆ ಮೆಡಿಕಲ್ ಸ್ಟೋರ್ನಲ್ಲಿದ್ದೆ. ಆಮೇಲೆ ನಾನು ಹೋಟೆಲ್ ಇಂಡಸ್ಟ್ರಿ ಸೇರಿ, ಆಮೇಲೆ ಹೋಟೆಲ್ ಇಂಡಸ್ಟ್ರಿಯಿಂದ ಆಮೇಲೆ ಚೇಂಜ್ ಆಗಬೇಕು ಅಂತ ಹೇಳಿ ಹೋಟೆಲ್ ಇಂಡಸ್ಟ್ರಿಯಲ್ಲಿ ನಾನು ಅಡಿಗೆ ಮಾಡಿದ್ದೇನೆ. As a chef also I work. Then manager ಆಗಿಯೂ ಇದ್ದೆ, ಸೀನಿಯರ್ ಮ್ಯಾನೇಜರ್ ಆಗಿ ವಿಜಯಲಕ್ಷ್ಮಿ ಹೋಟೆಲಲ್ಲಿ ಚೆಂಬೂರಲ್ಲಿದ್ದೆ. ಆಮೇಲೆ ಗಾರ್ಮೆಂಟ್ ಇಂಡಸ್ಟ್ರಿಗೆ ಸೇರಿಬಿಟ್ಟೆ. ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಸ್ಟಾರ್ಟಿಂಗ್ ಸಣ್ಣ ಕೆಲಸವನ್ನು ಸ್ಟಾರ್ಟ್ ಮಾಡಿ, ಲೇಯರಿಂಗ್ ಅಂತ ಹೇಳಿ ತುಂಬ ಕಷ್ಟ ಇತ್ತು, ಹಾಗಾಗಿ ಲೇಯರಿಂಗ್ ಕೆಲಸ ಶುರು ಮಾಡಿ, ಲೇಯರ್ ಮ್ಯಾನ್ ಅಂತ ಹೇಳ್ತಾರೆ ಅದಕ್ಕೆ, ಬಟ್ಟೆಯನ್ನು ಲೇಯರಿಂಗ್ ಅದು. ಆಮೇಲೆ ಅಲ್ಲಿಂದ ಸೂಪರ್ವೈಸರ್ ಆಗಿ ನನ್ನ ಕೆಲಸ ನೋಡಿ ಓನರ್ ನಮ್ಮನ್ನು ಶ್ರೀಧರ್ ಮಿರಾನಿ ಅಂತ ಗುಜರಾತಿಯವರು, ಅವರು ನನ್ನನ್ನು ಫ್ಯಾಕ್ಟ್ರಿಯಲ್ಲಿ ಸೂಪರ್ವೈಸರ್, ಸೀನಿಯರ್ ಸೂಪರ್ವೈಸರ್ ಮಾಡಿದರು. ಆಮೇಲೆ ಇನ್ನೆರಡು ಫ್ಯಾಕ್ಟ್ರಿ ಡೆವಲಪ್ ಆದಾಗ ಅವರು ನನ್ನನ್ನು ಪ್ರೊಡಕ್ಷನ್ ಮ್ಯಾನೇಜರ್ ಮಾಡಿದರು. ಆಮೇಲೆ ಗುಜರಾತಿಗೆ ನಾನು ರೈಟ್ ಚಾಯ್ಸ್ ಎಕ್ಸ್ಪೋರ್ಟ್ಸ್ ಅಂತ ಒಂದು ಎಕ್ಸ್ಪೋರ್ಟ್ ಕಂಪನಿಯಲ್ಲಿ ಫ್ಯಾಕ್ಟ್ರಿ ಮ್ಯಾನೇಜರ್ ಆಗಿ ಉಮ್ಮರ್ಗಾವ್ಗೆ ಹೋದೆ. ಉಮ್ಮರ್ಗಾವ್ ಅಂತ ಹೇಳಿದ್ರೆ ಮಹಾರಾಷ್ಟ್ರ ಬಾರ್ಡರ್, ಗುಜರಾತಿನ ಫಸ್ಟ್ ತಾಲೂಕ ಗುಜರಾತ್. ಇಲ್ಲಿಂದ ನೀವು ಹೋಗುದಾದ್ರೆ ಫಸ್ಟ್ ನಿಮಗೆ ಉಮ್ಮರ್ಗಾಂವ್ ಸ್ಟೇಷನ್ ಸಿಗ್ತದೆ, ಆಮೇಲೆ ವಾಪಿ, ಸೂರತ್, ಬರೋಡ ಅದೆಲ್ಲ ಆಮೇಲೆ ಆಗ್ತದೆ. ಬಾರ್ಡರ್, ಮಹಾರಾಷ್ಟ್ರ ಬಾರ್ಡರ್. ಅಲ್ಲಿ ನಾನು ಫ್ಯಾಕ್ಟ್ರಿ ಮ್ಯಾನೇಜರ್ ಆಗಿ ಸೇರಿ ಸಾಧಾರಣ 1999ರಲ್ಲಿ ನಾನು ಗುಜರಾತಿಗೆ ಹೋಗಿದ್ದೇನೆ. 88, 89ರಲ್ಲಿ ನಾನು ಮುಂಬೈಗೆ ಹೋಗಿದ್ದೇನೆ. 99 ನವೆಂಬರ್ 18 ನಾನು ಉಮ್ಮರ್ಗಾಂವ್ಗೆ ಹೋಗಿದ್ದೇನೆ. ಅಲ್ಲಿಂದ 10 ವರ್ಷದ ತನಕ ಕೆಲಸ ಮಾಡಿ, ಆಮೇಲೆ ಈ ಟ್ರೈಬಲ್ಸ್ ತುಂಬ ಟ್ರೈಬಲ್ ಏರಿಯಾ, ಮಹಾರಾಷ್ಟ್ರ ಬಾರ್ಡರ್ ತಲಾಸರಿ ಮತ್ತು ಉಮ್ಮರ್ಗಾಂವ್ ತಾಲೂಕು ಎರಡು ಟ್ರೈಬಲ್ ಏರಿಯಾ, ಇವಾಗಲೂ ಟ್ರೈಬಲ್ ಏರಿಯಾ ಅಂತಲೇ ಹೇಳೋದು ಅದಕ್ಕೆ. ಟ್ರೈಬಲ್ ಕೋಟದ MLA ಎಲ್ಲ ಬರ್ತಾರೆ. 2.5 lakh to 2.5, almost 5 lakh population ಇರುವಂಥ ಜಾಗ. ಹಾಗೆ ಈ ಟ್ರೈಬಲ್ಸ್ಗೆ, ಮಹಾರಾಷ್ಟ್ರದ ಟ್ರೈಬಲ್ಸ್, ಬೋರ್ಡರ್ ಟ್ರೈಬಲ್ಸ್ ಕೆಲಸ ಕೇಳಿಕೊಂಡು ಬರ್ತಾರೆ ಕಂಪನಿಗೆ. ನೋಡಿ, ನಾನು ಕತೆ ಯಾಕೆ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಸಣ್ಣ ಪ್ರಾಯದವರಲ್ಲಿ ಇದ್ದಾರೆ ಅವರು. ಬಂದು ಕೆಲಸ ಒಂದೇ ಕೇಳುದು, ಫ್ಯಾಕ್ಟರಿಯ ಗೇಟಿಗೆ ಬಂದು ಹೆಲ್ಪರ್ಚಿ ಭರ್ತಿ ಆಯಕ, ಹೆಲ್ಪರ್ ಕೆಲಸ ಉಂಟಾ ಅಂತ ಕೇಳುದು. ಎಷ್ಟೋ ಸಂಖ್ಯೆಯಲ್ಲಿ ಬರ್ತಾರೆ ಹುಡುಗಿಯರು, ಹುಡುಗರು ತುಂಬ ಸಂಖ್ಯೆಯಲ್ಲಿ ಬರ್ತಾರೆ. ಇವಾಗ ಸ್ವಲ್ಪ ಡೌನ್ ಆಗಿದೆ, ಯಾಕೆಂದರೆ ತುಂಬ ಪೆನ್ಸಿಲ್ ಕಂಪನಿಗಳೆಲ್ಲ ತುಂಬ ಓಪನ್ ಆದ ಕಾರಣ ಅವರಿಗೆ ಜಾಬ್ ಸಿಗ್ತಾ ಇದೆ. ಆವಾಗ ಜಾಬ್ ಇಲ್ಲ. ಮಹಾರಾಷ್ಟ್ರದಲ್ಲಿ ಬಾರ್ಡರ್ನಲ್ಲಿ ಟ್ರೈಬಲ್ ಏರಿಯಾದಲ್ಲಿ ಟ್ರೈಬಲ್ಸ್ ಪಾಪ್ಯುಲೇಷನ್ ತುಂಬ ಜಾಸ್ತಿ, ಒಂದೇ ಮನೆಯಲ್ಲಿ 6-7 ಮಕ್ಕಳು ಇರ್ತಾರೆ. ಅದು ಈ ಕೆಲಸಕ್ಕೆ ಬರೋರನ್ನು ನೋಡಿ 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 ನಮಗೆ ಈ ಹೆಲ್ಪರ್ಸು ಸಾಧಾರಣ ಅಷ್ಟು ಬೇಕು, 4-5 ಜನ ಬೇಕು, ತುಂಬ ಬೇಡ. ಅಲ್ಲಿ ವಾಚ್ಮನ್ ಎಲ್ಲ ಜಾವ್ ಜಾವ್ ಇದು ಸಾಮ್ನೆ ಜಾವ್ ಜಾವ್ ದೂಸರಿ ಜಾಗ ಜಾವ್. ನಾನು ಗೇಟ್ನ ಹತ್ರ ನಿಂತುಕೊಂಡಿದ್ದೆ. ನನಗೆ ಒಂದು ದಿವಸ ತುಂಬ ಬೇಸರ ಆಯಿತು, ಕೆಲಸ ಕೇಳಿಕೊಂಡು ಬರ್ತಾ ಇದ್ದಾರೆ. ನನಗೆ ನನ್ನ ಇಲ್ಲಿನ ಊರು, ನನ್ನ ಬಾಲ್ಯದ ಕೆಲಸ, ನಾನು ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದರು, ಯಾವ ರೀತಿಯಲ್ಲಿ ವ್ಯವಸ್ಥೆಯಲ್ಲಿ ನಾವು ಬಂದಿದೆ ಅಂತ ಹೇಳುವಂಥದ್ದು ರಿಪೀಟ್ ಆಗ್ತಾ ಇತ್ತು. ಹಾಗಾಗಿ ನಾನು ವಾಚ್ಮನ್ಗೆ ಒಂದು ಹೇಳಿದೆ, ವಾಪಸ್ ಕಳಿಸ್ಬೇಡ, ನಿಲ್ಲಿಸು ಅಂತ. ಅವ್ರ ಹತ್ರ ಎಲ್ಲ ಕೇಳಿದಾಗೆ, ನೀವು ಹೆಲ್ಪರ್ ಕೆಲಸ ಯಾಕೆ ಕೇಳ್ತೀರಿ, ಬೇರೆ ಯಾವುದವರಿಗೆ ಬರುವುದಿಲ್ಲ, ಮಾತನಾಡೋದಕ್ಕೂ ಅವರು ತಲೆ ಕೆಳಗೆ ಮಾಡ್ತಾರೆ, ನಾಚಿಕೆ ಅವರಿಗೆ. ಹಾಗೆ ನಾನು ಆಲೋಚನೆ ಮಾಡಿದೆ, ಇವರಿಗೆಲ್ಲ ಅಪ್ಯಾರಲ್ಸಿನಲ್ಲಿ ನಮ್ಮ ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಆಪರೇಟರ್ ಕೆಲಸ ಕಲಿಸಿಬಿಟ್ರೆ ಇವರು ಆಪರೇಟರ್ಸಿನ ಭರ್ತಿ ಇದೆಯಾ ಅಂತ ಕೇಳ್ತಾರೆ, ಆಮೇಲೆ ಆಮೇಲೆ ಹೆಲ್ಪರ್ಸ್ ಇದೆ ಅಂತ ಕೇಳುವುದಿಲ್ಲ. ನನಗೆ ಅದನ್ನಾಗಿ ಮಾಡಬೇಕು ಅಂತ ಹೇಳುವಂಥ ಮನಸ್ಸಿನಲ್ಲಿ ಒಂದು ಆಸೆ ಹುಟ್ಟಿ ಓನರ್ಗೆ ನಾನು ಹೇಳಿದೆ, ಸರ್ ನಮಗೆ ಯಾವಾಗಲೂ ಆಪರೇಟರ್ಸಿನ ಶಾರ್ಟೇಜ್, ನಾವು UP ಬಿಹಾರಿಂದ ಆಪರೇಟರ್ಸ್ ಬಂದರೆ ಮಾತ್ರ ಫ್ಯಾಕ್ಟ್ರಿ ರನ್ ಮಾಡಬೇಕಾಗ್ತದೆ, ನಾವು ಲೋಕಲ್ಸಿಗೆ ಯಾಕೆ ಕಲಿಸಬಾರ್ದು ಅಂತ ಒಂದು 20 ಮಿಷಿನನ್ನು ಸೈಡಲ್ಲಿ ಇಟ್ಟು ಅದರಲ್ಲಿ ಆಪರೇಟರ್ಸ್ ಟ್ರೈನಿಂಗ್ ಕೊಡೋಣ ಅಂತೇಳಿ ನಾನು ಸ್ಟಾರ್ಟ್ ಮಾಡಿ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದ ಮೇಲೆ ಅದರಲ್ಲಿ ಚೇಂಜಸ್ ಅನ್ನು ಕಂಡ ಮೇಲೆ ನಾನು ಅದನ್ನು ಆ ಸಮಾಜ ಸೇವೆ ಅಂತ ಹೇಳುವಂಥದ್ದು ತುಂಬ ಜಾಸ್ತಿ ನನ್ನ ರಕ್ತದಲ್ಲಿ ಓಡಲಿಕ್ಕೆ ಶುರುವಾಯಿತು. ಸಾಧಾರಣ ಸರ್ಕಾರಿ ಡಾಟಾದಲ್ಲಿ 20,000ಕ್ಕಿಂತ ಅಧಿಕ ಆದಿವಾಸಿ ಹುಡುಗಿ ಹುಡುಗರನ್ನ ಫ್ರೀಯಾಗಿ ಟ್ರೈನಿಂಗ್ ಕೊಟ್ಟು ಉದ್ಯೋಗಕ್ಕೆ ಇಟ್ಟಿದ್ದೇನೆ. They all are not working in my factory, but 20,000ಕ್ಕಿಂತ ಅಧಿಕ ಟ್ರೈಬಲ್ ಹುಡುಗಿ ಮತ್ತು ಹುಡುಗರನ್ನ ಅಪರಲ್ ಟ್ರೈನಿಂಗ್, ಫ್ರೀಯಾಗಿ ಅಪರಲ್ ಟ್ರೈನಿಂಗ್ ಕೊಟ್ಟು ಈಗ ಅವರು 25, 30,000, 35,000 ತಿಂಗಳಿಗೆ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಪೀಸ್ ರೇಟ್ನಲ್ಲಿ 35,000 ವರೆಗೆ ಹುಡುಗಿಯರು ಸಂಪಾದನೆ ಮಾಡುವಂಥ ಹುಡುಗಿಯರಿದ್ದಾರೆ. ಟ್ರೈಬಲ್ ಹುಡುಗಿಯರು ಎಷ್ಟು ಚೇಂಜಸ್ ಆಗಿದೆ ನೋಡಿ, ಸ್ಕೂಟಿ ಬಂದಿದೆ ಅವರಿಗೆ, ಮನೆಯಲ್ಲಿ ಒಳ್ಳೆ ಟಿವಿ ಬಂದಿದೆ. This is a change what I have seen. ಅದರಿಂದ ಏನಾಯ್ತು ಅಂತ ಹೇಳಿದ್ರೆ, ಸಮಾಜ ಸೇವೆ ಅಂತ ಹೇಳುವಂಥದ್ದು ತುಂಬ ಇದಾದ ಮೇಲೆ ಮತ್ತೆ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ. ಒಬ್ಬನಿಗೆ ಸಮಾಜ ಸೇವೆ ತಲೆಗೆ ಏರಿ ಬಿಟ್ಟರೆ ಮತ್ತೆ ಇಡೀ ಈಗ ನಾವು ಕುಡಿಯುವವರ ಅವಸ್ಥೆ ಹಾಗೆ ಆಗಿಬಿಟ್ಟಿದೆ. ಸಾಯಂಕಾಲ ಆದ್ಮೇಲೆ ಒಂದು ಪೆಗ್ ಬೇಕಾಗ್ತದೆ ಅಂತ ಹೇಳಿದ ಹಾಗೆ ಸಮಾಜ ಸೇವೆ ತಲೆಗೆ ಏರಿದ ಮೇಲೆ ಮತ್ತೆ ಕೆಲಸದಲ್ಲಿ ಇಂಟ್ರೆಸ್ಟ್ ಇಲ್ಲ. ಇಂಟ್ರೆಸ್ಟ್ ಇಲ್ಲ ಅಂದರೆ ನಾನು ಯಾವಾಗಲೂ ದನಿ ಫೋನ್ ಮಾಡಿದರೆ ಎಲ್ಲೆಲ್ಲಿದ್ದಿ, ನಾನು ಅಲ್ಲಿ ಟ್ರೈಬಲ್ ಏರಿಯಾದಲ್ಲಿ ಎಲ್ಲಿ ಯಾರು ಭಾಷಣ ಕೊಡ್ತಾ ಇದ್ದೇನೆ, ಎಲ್ಲರನ್ನು ಒಟ್ಟು ಸೇರಿಸಿ, ಟ್ರೈಬಲ್ಸ್ ಅನ್ನೆಲ್ಲ ಒಟ್ಟು ಸೇರಿಸಿ ಅವರನ್ನು ಹೇಗೆ ಇಲ್ಲಿಗೆ ತರಬೇಕು ಅಂತ ಹೇಳುವಂಥದ್ದು. ಜವಾರ್, ಮೊಕಾಡ, ವಿಕ್ರಮ್ಗಢ, ವಲ್ವಂಡ, ದುಂದಲ್ವಾಡಿ ಇದೆಲ್ಲ ತುಂಬ ಫೇಮಸ್ ಇರುವಂಥ ಜಾಗ. ನೀವು ಧರಂಪುರ ಸೈಡಿಗೆ ಹೋಗಿಬಿಟ್ರೆ ನಾನಕೊಂಡ, ಮೋಟಕೊಂಡ, ಧರಂಪುರ ಅದೆಲ್ಲ ಟೈಮ್ಸ್ ಆಫ್ ಇಂಡಿಯಾದಲ್ಲೆಲ್ಲ ಮಲ್ನ್ಯೂಟ್ರಿಷನ್ಗೆ ಆರ್ಟಿಕಲ್ ಬರುವಂಥ ಜಾಗ ಇದು. ಅಂದರೆ ಕೆಲಸವೂ ಇಲ್ಲ, ಮಾಲ್ನ್ಯೂಟ್ರಿಷನ್ ತುಂಬ ಹೈ ಇದೆ, ತುಂಬ ಪ್ರಾಬ್ಲಮ್ ಇದೆ, ಜಾಬ್ ಇಲ್ಲ ಎಲ್ಲ ಅಂತ ವ್ಯವಸ್ಥೆ ಇರುವಂಥ ಜಾಗ. ಆ ಕಾಡು ಪ್ರದೇಶಕ್ಕೆ ಹೋಗಿ ಅವರನ್ನು ಮೋಟಿವೇಟ್ ಮಾಡಿ ಅವರನ್ನು ಕರ್ಕೊಂಡು ಬಂದು ಅವರಿಗೆ ಈ ಕೆಲಸವನ್ನು ಕಲಿಸಿ ಅವರನ್ನು ಕೆಲಸಕ್ಕೆ ಇಡುವಂಥದ್ದು ಅಂತ ಹೇಳಿದ್ರೆ ಮತ್ತೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಾನು ನನ್ನ ದನಿಗೆ ಹೇಳಿದ್ದೆ, ಸರ್ ನಾನು ಕೆಲಸ ಬಿಡ್ತೇನೆ, ನನಗೆ ಒಂದು ಸಣ್ಣ ಫ್ಯಾಕ್ಟ್ರಿ ಸ್ವಂತವೇ ನಾನು ಸ್ಟಾರ್ಟ್ ಮಾಡ್ತೇನೆ, ನೀವು ಹೆಲ್ಪ್ ಮಾಡಬೇಕು ಅಂತ ಹೇಳಿದಾಗ ಅವರು ಫಸ್ಟ್ನಲ್ಲಿ ಒಪ್ಪಿಕೊಳ್ಳಿಲ್ಲ. ಆಮೇಲೆ ಆಯ್ತು ಅಂತೇಳಿ, ನೀನು ಅದನ್ನು ಹಿಡ್ಕೊ, ತೊಂದರೆ ಇಲ್ಲ, ನಿನ್ನ ಮಾರ್ಗದಕ್ಕೆ ನಾನು ಅಡ್ಡ ಬರೋದಿಲ್ಲ ಅಂತೇಳಿ ನನಗೆ 16 ಮಿಷಿನ್ ಅವರು ಕೊಟ್ಟಿದ್ರು ಸ್ಟಾರ್ಟ್ ಮಾಡಲಿಕ್ಕೆ ಯೂನಿಟ್. ನಾನು ಸಣ್ಣ ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ, ಅದಕ್ಕೆ ಸ್ಟಾರ್ಟ್ ಮಾಡುವಾಗ ನಾನು ಅದಕ್ಕೆ ಒಂದು ನದಿಯ ಹೆಸರನ್ನು ಕೊಡುವ ಅಂತ ಹೇಳಿ, ಯಾಕೆಂತ ಹೇಳಿದ್ರೆ ಇದೆಲ್ಲ ಕೆಲಸವನ್ನು ಮಾಡ್ತಾ ಇರುವ ಕಾರಣ ನನ್ನ ಜೀವನದಲ್ಲಿರುವಂಥ ನನ್ನ ಜನ್ಮ ಜನ್ಮಾಂತರದಿಂದ ಇರುವಂಥ ಪಾಪವನ್ನು ತೊಳೆಯುವಂಥ ಕೆಲಸ ನನ್ನದಾಗಿರ್ಬೇಕು ಅಂತ ಹೇಳಿ ಸೌಪರ್ಣಿಕಾ ನದಿ ಅಂತ ಹೆಸರು ಅದಕ್ಕೆ ಕೊಟ್ಟು, ಹಾಗೆ ಸೌಪರ್ಣಿಕಾ ಎಕ್ಸ್ಪೋರ್ಟ್ಸ್ ಅಂತ ಅದಕ್ಕೆ ಹೆಸರನ್ನು ಕೊಟ್ಟು ಆರಂಭ ಮಾಡಿ, ಅದು 10 ವರ್ಷದಲ್ಲಿ ಸಾಧಾರಣ 400 ಮಿಷಿನ್ ಇರುವಂಥ Shri Sowparnika exports private limited ಅಂತೇಳಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಾಗಿ ಮ್ಯಾನೇಜಿಂಗ್ ಡೈರೆಕ್ಟರ್ ನಾನು, ನನ್ನ ಮಗ ಡೈರೆಕ್ಟರ್ ಆಗಿ ದೊಡ್ಡ ಕಂಪನಿಯಾಗಿ ಬೆಳೆದು ಇವಾಗ ಸಾಧಾರಣ 1,000ಕ್ಕಿಂತ ಅಧಿಕ ಜನರು ಕೆಲಸ ಮಾಡುವಂಥ ಇಂಡಸ್ಟ್ರಿ ಆಗಿದೆ. ಅದು ಇವಾಗ ಸೌಪರ್ಣಿಕ ಎಕ್ಸ್ಪೋರ್ಟ್ಸ್ ಮಾತ್ರ ಅಲ್ಲ, ಜೊತೆಗೆ ನನ್ನ ಮಗಳ ಹೆಸರಿನಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಶ್ರುತಿ ಅಪರಲ್ಸ್ ಅಂತ, ಸೊಸೆ ಹೆಸರಿನಲ್ಲಿ ಐಶ್ವರ್ಯ ಎಕ್ಸಿಮ್ ಅಂತ ಇದೆ. ಈಗ ಅವರೆಲ್ಲ ನೋಡ್ಕೊಳ್ತಾ ಇದ್ದಾರೆ. ನನ್ನ ಮಗ ಇಂಟರ್ನ್ಯಾಷನಲ್ ಬಿಸ್ನೆಸ್ಸಲ್ಲಿ MBA ಮಾಡಿದ್ದಾನೆ, ಅವ ಫ್ಯಾಕ್ಟ್ರಿ ಹ್ಯಾಂಡಲ್ ಮಾಡ್ತಾನೆ. ನನ್ನ ಸೊಸೆ ಫ್ಯಾಕ್ಟ್ರಿ ಅಕೌಂಟಿಂಗ್ ಎಲ್ಲ ಹ್ಯಾಂಡಲ್ ಮಾಡ್ತಾ ಇದ್ದಾಳೆ. She is international handball player. ಆಮೇಲೆ ನನ್ನ ಧರ್ಮಪತ್ನಿಯವರು ಮಧ್ಯಾಹ್ನದ ಮೇಲೆ ಅವರು ಹೋಗಿ ಫ್ಯಾಕ್ಟ್ರಿಯನ್ನೆಲ್ಲ ಚೆನ್ನಾಗಿ ನೋಡಿಕೊಳ್ತಾ ಇದ್ದಾರೆ. ಹಾಗಾಗಿ ಗಾರ್ಮೆಂಟ್ಸಿನ ಫ್ಯಾಕ್ಟ್ರಿಯನ್ನು ಅವರು ನೋಡಿಕೊಳ್ತಾ ಇದ್ದಾರೆ. ನಾನು 2011ರಿಂದ ಇದೇ ಕತೆ ಅವರಿಗೆ ಹೇಳಿದ್ದು, ನಾನು ಪುನಃ ರಿಪೀಟ್ ಮಾಡಬೇಕು ಅಂತಿಲ್ಲ. ಮಾರ್ಗದ ಕೆಲಸಕ್ಕೆ ದೊಡ್ಡ ವೃಕ್ಷ ಕಡಿದು ಬಿದ್ದದರಲ್ಲಿ ಪಕ್ಷಿ ಕೂಗುವುದನ್ನು ಕಂಡು ಯಾಕೆ ಅಳ್ತಾ ಇದೆ ಅಂತೇಳಿ ನಿಂತು ನೋಡುವಾಗ ಅದರ ಮೊಟ್ಟೆ ಎಲ್ಲ ಕೆಳಗೆ ಬಿದ್ದು ನಾಶ ಆಗಿದೆ. ಪುನಃ ಆ ಮೊಟ್ಟೆಯನ್ನು ನನಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪಕ್ಷಿ ಅಳುವುದನ್ನು ಚೆನ್ನಾಗಿ ಕೇಳಿದಂಥ ನನಗೆ ಎಲ್ಲದಕ್ಕೂ ಒಂದು ಟರ್ನಿಂಗ್ ಪಾಯಿಂಟ್ ಇರ್ತದೆ ಮನುಷ್ಯನಿಗೆ. ಇದಕ್ಕೆಲ್ಲ ಕಾರಣಗಳು, ಪೂರ್ವ ಕಾರಣಗಳು ಇರ್ಬೋದು. ಯಾಕೆಂದ್ರೆ ಈಗ ನಾನು ಅದರಿಂದಾಗಿ ಗಿಡ ನೆಡುವುದಕ್ಕೆ ಬಂದಿದ್ದೇನೆ ಅಂತ ಹೇಳಿದ್ದಕ್ಕೂ ಸಾಧ್ಯ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕೆಂದ್ರೆ 19 ವರ್ಷ ನಾನು ಪಾದರಕ್ಷೆಯನ್ನು ಹಾಕಲಿಲ್ಲ, ಬೇರ್ ಫುಟ್ ಆಗಿ ನಡೀತಾ ಇದ್ದೆ. ಭೂಮಿಯ ಮೇಲೆ ಅಷ್ಟು ಪ್ರೀತಿ ಇತ್ತು ನನಗೆ. ನಾನು ಭೂಮಿ ಮೇಲೆ ಚಪ್ಪಲಿ ಹಾಕಿ ನಡೆದ್ರೆ ಅವಳಿಗೇನೋ ನೋವಾಗ್ತದೇನೋ ಅಂತ ಹೇಳುವಂಥದ್ದು ಭಾವನೆ ನನಗೆ ಆಗದಿಂದ ಸೃಷ್ಟಿಯಾಗಿತ್ತು. ಹಾಗಿರುವಾಗ ಆ ಭಾವನೆ ಇದ್ದ ಕಾರಣ ಈಗ ನನಗೆ ಅಂದಾಜಾಗ್ತದೆ. ಮತ್ತೆ ನಾನು ಊರಲ್ಲಿರುವಾಗಲೂ ಶಾಲೆಯಿಂದ ಬಂದ ಕೂಡಲೇ ಶಾಲೆ ಬ್ಯಾಗನ್ನು ಮನೆಯೊಳಗೆ ಬಿಸಾಡಿ ಸೀದಾ ಹೋಗ್ತಾ ಇದ್ದದ್ದು ಕಾಡಿನೊಳಗೆ, ಅರ್ಥ ಆಯ್ತಲ್ಲ. ಮತ್ತೆ ಈಗ ಅದು ಈಗ ಪ್ರಾಣಿ ರಕ್ಷಕರು ಯಾರಾದ್ರೂ ಇದ್ರೆ ನೋಟ್ ಮಾಡೋದು ಬೇಡ. ನಾನು ಕಾಡಿನಿಂದ ಕಾಡುಕೋಳಿಯನ್ನು ಹಿಡಿದು ತರ್ತಾ ಇದ್ದೆ ಮನೆಗೆ, ನನಗೆ ಒಂದು ಹುಚ್ಚದು, ಅರ್ಥ ಆಯ್ತಲ್ಲ. ಹಾಗಿರುವಾಗ ಕಾಡಿನ ಮೇಲೆ ತುಂಬಾ ಪ್ರೀತಿ ಇತ್ತು. ಇವಾಗ ಸಂರಕ್ಷಣೆ ಮಾಡಬೇಕು ಅಂತ ಹೇಳುವಂಥ ಮೆಸೇಜ್ ಅನ್ನು ಕೊಡ್ತಾ ಇದ್ದಾರೆ. ಆವಾಗ ಅದನ್ನು ಹಿಡಿತಾ ಇದ್ದೆ ನಾನು. ಹಾಗಿರುವಾಗ ಕಾಡಿನ ಮೇಲೆ ಪ್ರೀತಿ ಇತ್ತು. ಕಾಡಿನೊಳಗೆ ಅಲ್ಲೆಲ್ಲ ಹೋಗಿ ಅಲ್ಲಿ ಉಯ್ಯಾಲೆನೆಲ್ಲ ಮಾಡಿ ಅದರಲ್ಲಿ ಟೈಮ್ ಪಾಸ್ ಮಾಡೋದು, ಓದುದಿದ್ರು. ನಾನು ಜಾಸ್ತಿ ಓದಲಿಲ್ಲ, ಹೇಳಿದೆ 12ನೇ ಕ್ಲಾಸ್ ಫೇಲ್ ಅಂತ.
ಗೇರು ಬೀಜದ ಒಂದು ಮರ ಇತ್ತು ಮನೆ ಎದುರು, ಅದರ ಮೇಲೆ ಟಾಪಿನಲ್ಲಿ ಒಂದು ಹಲಿಗೆಯನ್ನಿಟ್ಟು ಅದರ ಮೇಲೆ ಕೂತ್ಕೊಂಡು ನಾನು ಓದ್ತಾ ಇದ್ದೆ. ಹಾಗಿರುವಾಗ ವೃಕ್ಷ ಪ್ರೇಮ ಆಗದಿಂದಲೇ ಇದ್ದಿರ್ಬೋದು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ಜೊತೆಗೆ ಸೇರಿಕೊಂಡು ವೃಕ್ಷ ಎಲ್ಲ ನಡ್ಲಿಕ್ಕೆಲ್ಲ, ಗಿಡ ಎಲ್ಲ ನಡ್ಲಿಕ್ಕೆಲ್ಲ ಹೋಗ್ತಾ ಇದ್ದೆ. ಆದರೆ ಭವಿಷ್ಯದಲ್ಲಿ ಗುಜರಾತಿಗೆ ಹೋಗಿ ಹೀಗೆ ಕಾಡನ್ನು ಬೆಳೆಸುವಂತ ಅನುಭವ ಬರ್ಬೋದು ಅಂತ ಹೇಳುವಂಥದ್ದು ಯಾವತ್ತೂ ನಾನು ಆಲೋಚನೆ ಮಾಡಿದವನಲ್ಲ. ಆದರೆ ಇದೊಂದು ಕಾರಣ ಆಯಿತು ಅಂತ ಹೇಳಿ ಒಂದು ಕಾಡು, ಸಣ್ಣ ಒಂದು ಕಾಡನ್ನು ಬೆಳೆಸಿ ನೋಡಿದಾಗ ಅದರಲ್ಲಿ ಪಕ್ಷಿಗಳೆಲ್ಲ ಬಂದು ಗೂಡು ಕಟ್ಟುವುದನ್ನು ನೋಡಿ, ಜೇನುನೊಣ ಎಲ್ಲ ಬಟರ್ಫ್ಲೈಯನ್ನೆಲ್ಲ ನೋಡಿದಾಗ ಇದನ್ನು ಇಲ್ಲೇ ನಿಲ್ಲಿಸಬಾರದು, ಇನ್ನೂ ನೆಟ್ಟು ಗಿಡ ಬೆಳೆಸುವ ಅಂತೇಳಿ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ಮತ್ತು ಹೌಸಿಂಗ್ ಸೊಸೈಟಿಯಲ್ಲಿ, ಹಾಸ್ಪಿಟಲ್ನ ಹತ್ರ ಎಲ್ಲ ಸಣ್ಣ ಸಣ್ಣ ಇಲ್ಲಿ ಪ್ರೆಸ್ ಕ್ಲಬ್ನವರು ಮುಂದೆ ಮಾಡಿದ್ದಾರೆ ನೋಡಿ, ಸಣ್ಣ ಮಿಯಾವಾಕಿ, ಮಿನಿ ಮಿಯಾವಾಕಿ ಫಾರೆಸ್ಟ್ ಅಂತ ಹೇಳಿ. ಹಾಗೆ ಮಿನಿ ಮಿಯಾವಾಕಿ ಮಾಡ್ತಾ ಮಾಡ್ತಾ ನೋಡಿ, ಇದರಲ್ಲಿ ಪತ್ರಿಕಾ ಮಾಧ್ಯಮದವರ ದೊಡ್ಡ ರೋಲ್ ಇದೆ. ಇವತ್ತು ಪ್ರೆಸ್ ಕ್ಲಬ್ನಲ್ಲೇ ನಾನಿದ್ದೇನೆ. ಪತ್ರಕರ್ತರು ನನ್ನ ಕೆಲಸವನ್ನ ಆವಾಗದಿಂದಲೇ, ಸೌತಿನ ಪತ್ರಕರ್ತರಾಗಿರ್ಬೋದು, ನಮ್ಮ ಗುಜರಾತಿನಲ್ಲಿ ನಮ್ಮ ಸೌತ್ ಗುಜರಾತಿನವರಾಗಿರ್ಬೋದು, ನಾನು ಮಾಡುವಂಥ ಕೆಲಸಗಳನ್ನೆಲ್ಲ ಹೈಲೈಟ್ ಮಾಡ್ತಾ ಇದ್ರು. ಇವತ್ತು ಈ ಸೊಸೈಟಿಯಲ್ಲಿ 1000 ಗಿಡ ನೆಟ್ಟಿದ್ದಾರೆ, 500 ಗಿಡ ನೆಟ್ಟಿದ್ದಾರೆ. ಹಾಗೇನಾಯ್ತು ಅಂತ ಹೇಳಿದ್ರೆ, ಇಂಡಸ್ಟ್ರಿಯಲ್ ಎಸ್ಟೇಟ್ನಿಂದ ಕಾಲ್ ಬರಲಿಕ್ಕೆ ಶುರುವಾಯಿತು, ವಾಪಿಯಿಂದ, ಸೂರತ್ತಿಂದ. ಅಲ್ಲ ಸರ್, ನಮ್ಮಲ್ಲಿ ಒಂದು ನೀವು ಮಾಡಿ, ನಮಗೊಂದು ದೊಡ್ಡ ಕಾಡು ಮಾಡ್ಲಿಕ್ಕೆ ಉಂಟು. ಹಾಗೆ ವಾಪಿಯಲ್ಲಿ ನಾನು ಕಾಡು ಮಾಡಿದಾಗ ಒಂದು ಕೆಮಿಕಲ್ ಡಂಪ್ ಯಾರ್ಡ್ ಅನ್ನ ಫಾರೆಸ್ಟ್ ಮಾಡಿದ್ದಾರೆ ವಾಪಿಯಲ್ಲಿ. ಅದು ವಾಪಿಯಲ್ಲಿ ಮಾಡಿದ್ದು ಪತ್ರದಲ್ಲಿ ಅಷ್ಟು ಹೈಲೈಟ್ ಆಗಲಿಲ್ಲ. ತಾರಾಪುರ ಮಹಾರಾಷ್ಟ್ರದಲ್ಲಿ ಮಾಡಿದ್ದು 4 ಎಕರೆಯಲ್ಲಿ ಒಂದು chemical dump yard converted into ಫಾರೆಸ್ಟ್ಗೆ Vasundhara award, Maharashtra government pollution control board Vasundhara award ಕೊಟ್ಟಿದೆ. ಅದರಲ್ಲಿ ಅದೇ ಫಾರೆಸ್ಟಿಗೋಸ್ಕರನೇ ನನಗೆ ಇಂಟರ್ನ್ಯಾಷನಲ್ ಪೀಸ್ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಸಿಕ್ಕಿದೆ. ಇಟಲಿಯವರೆಲ್ಲ ಬಂದು ನೋಡಿ, how one chemical dump yard is converted into a forest without adding any soil, ಮಣ್ಣನ್ನು ಬೇರೆ ತಂದು ಹಾಕದೆ. ಹಾಗೆ ವಾಪಿಯಲ್ಲಿ ಮಾಡಿದ ಕಾಡಿನಲ್ಲಿ ಉದ್ಘಾಟನೆ ಮಾಡಿದವರು ಹಾರ್ದಿಕ್ ಶಾ. ಇವಾಗ ಅವರು ಆವಾಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಆಗಿದ್ದರು, ಇವಾಗ ಅವರು PM ನ PS ಆಗಿದ್ದಾರೆ. ಅವರು ಡೆಲ್ಲಿಗೆ ಹೋದಾಗ PM ಆದ ಮೇಲೆ PS ಆಗಿ ಅಲ್ಲಿಗೆ. ಹಾಗೆ ಸ್ಮೃತಿವನ, ಅಲ್ಲಿ ಸ್ಮೃತಿವನದ ಕಥೆಯನ್ನು ನಾನು ಕನೆಕ್ಟ್ ಮಾಡ್ತಾ ಇದ್ದೇನೆ. ಸ್ಮೃತಿವನ ಅಂತ ಹೇಳಿದ್ರೆ ಕಚ್ ಭುಜಂಗ ಪರ್ವತ, ಭುಜಿಯೋ ಹಿಲ್ಸ್ ಅಂತ ಹೇಳೋದು. ಭುಜಿಯೋ ಹಿಲ್ಸ್ ಫೇಮಸ್, ಭುಜಂಗ ಪರ್ವತ ಅಂತ ಹೇಳ್ತಾರೆ. ಭುಜಂಗ ಪರ್ವತ ಅಂತ ಹೇಳಿದ್ರೆ ಅದರ ಮುಖ ನೀವು ನೋಡಿದ್ರು ನಾಗನ ಜಡೆ ಇದ್ದ ಹಾಗೆ ಉಂಟು. ಅದರ ಮೇಲೆ ಟಾಪಿನಲ್ಲಿ ಒಂದು ನಾಗನ ದೇವಸ್ಥಾನವೂ ಉಂಟು. ಪ್ರಾಚೀನ ಕಾಲದ್ದು, ಸಾಧಾರಣ 1500 ವರ್ಷಗಳ ಇತಿಹಾಸ ಇರುವಂತ ಜಾಗೆ ಅಂತ ಹೇಳ್ತಾರೆ. ರಾಜರ ಕೋಟೆ ಇತ್ತು, ಮಿಲಿಟರಿಯ ಕಂಟ್ರೋಲ್ನಲ್ಲಿದ್ದದು. ಮೋದಿಜಿಯವರು ಅದನ್ನು ಕೈಗೆ ತಗೊಂಡು ಅಲ್ಲಿ ಮುಳ್ಳು ಮಾತ್ರ ಇದ್ದದ್ದು, ಮುಳ್ಳಿರುವಂತ ಗಿಡಗಳು, ಆಡು ಮತ್ತು ನೀವು ಆಲೋಚನೆ ಮಾಡಿ, ಮನುಷ್ಯನು ಈ ಪೊಲಿಟಿಕಲ್ ಇನ್ವಾಲ್ವ್ಮೆಂಟ್ ಇದ್ದವರು ಯಾವ ಜಾಗೆಯನ್ನು ಆಲೋಚನೆ ಮಾಡಿದ್ರೆ ಏನು ಮಾಡಿ ಎಷ್ಟೋ ಡೆವಲಪ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದು ಡೆವಲಪ್ಮೆಂಟ್ನ ತಲೆ ಬೇಕು ಅಷ್ಟೇ, ಡೆವಲಪ್ಮೆಂಟ್ ಮಾಡ್ಬೋದು. ಎಮ್ಮೆ ಮತ್ತು ಕುರಿ ಮಾತ್ರ ಮೇಲಕ್ಕೆ ಬರ್ತಾ ಇದ್ದಂಥ ಜಾಗೆ ಇವತ್ತು daily footfall 1500 peoples. ನೀವು ಆಲೋಚನೆ ಮಾಡಿ, before 2021 it was only used for the cow and other buffalo or goat ಎಲ್ಲ ಮೇಲಿಕ್ಕೆ ಬರಲಿಕ್ಕೆ ಬರ್ತಾ ಇದ್ದಂಥ ಜಾಗೆ. ಇವಾಗ 1500 footfall per day. ಅದು ಸಮ್ಮರ್ ವಿಂಟರ್ ಎಲ್ಲ ಸೇರಿಕೊಂಡು 300 ರುಪೀಸ್ ಮ್ಯೂಸಿಯಂ ನೋಡಲಿಕ್ಕೆ, 20 rupees parking, 20 rupees entry. ಎಷ್ಟು ಅರ್ನಿಂಗ್ ಆಯಿತು ನೋಡಿ, ಎಷ್ಟು ಜನ ಬರ್ತಾರೆ. ಅಲ್ಲಿ ವಿಶ್ವದ ಅತಿ ದೊಡ್ಡ ಕಾಡು Miyawaki forest, world's biggest Miyawaki forest ನಾವಲ್ಲಿ ಮಾಡಿದ್ದೇವೆ. ಸಾಧಾರಣ 5,25,000 ಗಿಡ ನಟ್ಟಾಗಿದೆ, ಬಹುದೊಡ್ಡ ಕಾಡು. ಇನ್ನು 50,000 ಗಿಡ ಈ ಮಾರ್ಚ್ ಎಂಡಿನ ನಂತರ ಪುನಃ ನಡ್ಲಿಕ್ಕಿದ್ದೇನೆ. ಆಮೇಲೆ ಸೆಕೆಂಡ್ ಫೇಸಿನಲ್ಲಿ 12 ಲಕ್ಷ ನಡಲಿಕ್ಕೆ ಮ್ಯಾಪಿಂಗ್ ಆಗ್ತಾ ಇದೆ. PM Modi ಅವರು ಡೈರೆಕ್ಟ್ಲಿ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅದಿನ್ನು ಆಗ್ಲಿಕ್ಕಿದೆ. ಆವಾಗ ಅದು ಸಾಧಾರಣ 17-18 ಲಕ್ಷ ಗಿಡಗಳಿದ್ದಂಥ ಒಂದು ಪರ್ವತ ಆಗ್ತದೆ. 470 acres, 470 ಎಕರೆ ಜಾಗ ಇರುವಂಥ ಸ್ಮೃತಿವನ. 50 ಚೆಕ್ ಡ್ಯಾಮ್ಗಳಿವೆ. ಇವತ್ತು ನೀವು ಹೋಗಿ ನೋಡಿದರೆ ಚೆಕ್ ಡ್ಯಾಮಿನಲ್ಲಿ, 2 ಚೆಕ್ ಡ್ಯಾಮಿನಲ್ಲಿ, ಪರ್ವತದ ಮೇಲೆ ಹೇಳ್ತಾ ಇದ್ದೇನೆ, 2 ಚೆಕ್ ಡ್ಯಾಮಿನಲ್ಲಿ ಪ್ರಾಕೃತಿಕವಾಗಿ ಬಂದು ನೆಲೆ ನಿಂತ ಸಾವಿರಾರು ಮೀನುಗಳು, ಒಂದೆರಡು ಮೀನಲ್ಲ, ಸಾವಿರಾರು ಮೀನುಗಳು ಪ್ರಾಕೃತಿಕವಾಗಿ ಬಂದವು. ಮಿಯಾವಾಕಿ ಫಾರೆಸ್ಟಿನಲ್ಲಿ 1000ದಿಂದ ಅಧಿಕ ವೆರೈಟಿಯ ಪಕ್ಷಿಗಳು, 100 and plus numbers of species, 100ರಿಂದ ಅಧಿಕ ಜಾತಿ, 1000ದಿಂದ ಅಧಿಕ ಪಕ್ಷಿಗಳು, ಸಣ್ಣ ಸಣ್ಣ ಪಕ್ಷಿಗಳು ಎಷ್ಟು ಬಂದಿವೆ ಅಂತ ಹೇಳಿದ್ರೆ, ಸಣ್ಣ ಪ್ರಾಣಿಗಳು, ಮೊಲ, ಅದು ಇದೆಲ್ಲ ರೆಪ್ಟೈಲ್ಸ್ ಎಲ್ಲ ಡೆವಲಪ್ ಆಗಿರುವಂಥ ಒಂದು ಸ್ಥಳ ಅಂತ ಹೇಳಿದ್ರೆ ರಿಯಲಿ ಅಮೇಝಿಂಗ್ ಪ್ಲೇಸ್ ಅದು. ಅದಕ್ಕೆ ನಾವು ಹೇಳುದು, ನಾವು ಪ್ರಕೃತಿಯನ್ನ ಸಂರಕ್ಷಣೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಬಿಟ್ರೆ ಬಾಕಿಯೆಲ್ಲ ಪ್ರಕೃತಿ ತರ್ತದೆ. ನಮಗೆ ಯಾವುದೇ ವಾಟ್ಸಪ್ನಿಂದ ತರಬೇಕು ಅಂತಿಲ್ಲ, ಇಂಪೋರ್ಟ್ ಮಾಡಬೇಕು ಅಂತಿಲ್ಲ. ಯಾವುದೇ ಪಕ್ಷಿ ಇಲ್ಲದಂತ ಪರ್ವತವಾಗಿತ್ತು ಅದು ಮೊದಲು. ಬಂಡೆಕಲ್ಲು, ಗಿಡ ನಡ್ಲಿಕ್ಕೆ ಸಾಧ್ಯ ಇಲ್ಲ, ಕಾಡು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಗುಜರಾತ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಡೆಲ್ಲಿಗೆ ಬರೆದು ಕಳಿಸಿದ್ರು, ಇಲ್ಲಿ ಸಾಧ್ಯ ಇಲ್ಲ ಕಾಡು ಮಾಡ್ಲಿಕ್ಕೆ. ಹಾಗೆ ಹಾರ್ದಿಕ್ ಶಾ ಅವರು PMನವರಿಗೆ ನನ್ನ ಹೆಸರನ್ನು ಕೊಟ್ಟು, ಹೀಗೆ ಉಮರ್ಗಾವ್ನಲ್ಲಿ ಒಬ್ಬರು ಇದ್ದಾರೆ, ಅವರನ್ನು ಕರೆಸಿ ಸರ್ವೆ ಮಾಡಿಸೋಣ, ಅವರು ಮಾಡ್ತಾರೆ. ಕೆಮಿಕಲ್ ಡಂಪ್ ಯಾರ್ಡನ್ನು ಫಾರೆಸ್ಟ್ ಮಾಡಿದರೆ ಅವರು ಚಾಲೆಂಜಿಂಗ್ ಏರಿಯಾದಲ್ಲಿ ಮಾಡ್ತಾರೆ ಅಂತೇಳಿ ನನ್ನನ್ನು ಕರೆಸಿ ನಾನು ಹೋಗಿ ನೋಡಿದಾಗ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದ್ದೇನೆ. ಹಾಗಾಗಿ ಆವಾಗ ಪ್ರವೀಣ DK collector ಆಗಿದ್ದರು, ತಮಿಳುನಾಡಿನವರು. ಅವರ ಮುಖಾಂತರ ನಾನು ಆ ಕೆಲಸವನ್ನು GSDMA CEO Hardik Patel sir ಇದ್ದರು ಆವಾಗ, ಅವರೆಲ್ಲ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಆ ಯೋಜನೆಯನ್ನು ಕೈಯಲ್ಲಿ ಹಿಡ್ಕೊಂಡು ಖಂಡಿತವಾಗಿ ನಾನು ಮಾಡ್ತೇನೆ ಅಂತ ಹೇಳಿದೆ. ಫಸ್ಟ್ ಫೇಸಿನಲ್ಲಿ 2,25,553 ಗಿಡಗಳನ್ನು ನೆಟ್ಟು 2021 ಜುಲೈಯಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ. 2022 ಆಗಸ್ಟ್ 28ಕ್ಕೆ ಆದರಣೀಯ ಪ್ರಧಾನಮಂತ್ರಿ ನರೇಂದ್ರ ಭಾಯಿ ಮೋದಿಜಿಯವರು ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಾಗ ಸಾಧಾರಣ 18 ಫೀಟ್ ಹೈಟಿನ ಫಾರೆಸ್ಟ್ ಆಗಿತ್ತು. ನೀವು ನೋಡಿ, 1 ಫೀಟ್ ಎತ್ತರದ, 2 ಫೀಟ್ ಎತ್ತರದ ಗಿಡಗಳನ್ನು ನಟ್ಟು ಆ ಪರ್ವತ ಪ್ರದೇಶದಲ್ಲಿ JCBಯನ್ನು ಇದು ಮಾಡುದು, ಮಲ್ಚಿಂಗ್ ಮಾಡುದು, ಬಾಂಬೋಸ್ಟಿಕ್ ಕೊಡುದು, ಸ್ಪ್ರಿಂಕ್ಲರ್ ಸಾಧಾರಣ ಇವಾಗ 4000 ಪ್ಲಸ್ ಸ್ಪ್ರಿಂಕ್ಲರ್ಸ್ ಇದೆ ಪರ್ವತದ ಮೇಲೆ. ಅದಕ್ಕೆ ಡೈಲಿ ನೀರು ಕೊಡುವುದು, ಅದನ್ನು ಸಂರಕ್ಷಣೆ ಮಾಡೋದು.
ಸಾಧಾರಣದ ಕೆಲಸ ಅಲ್ಲ. ಅದಕ್ಕೆ ಈ ಮುಟ್ಟಾಳೆ ತಲೆಯಲ್ಲಿ ಇಲ್ಲದಿದ್ದರೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮುಟ್ಟಾಳೆ ತಲೆಯಲ್ಲಿ ಇಟ್ಟುಕೊಂಡಿದ್ದೇನೆ. ಅದು ಮತ್ತೆ ಈಗ ಪರ್ಮನೆಂಟ್ ಆಗಿ ಬಿಟ್ಟಿದೆ. ವಿಶ್ವದ ಯಾವ ಕಡೆಗೆ ಹೋದರೂ ಮುಟ್ಟಾಳೆ ತಲೆಯಲ್ಲಿ ಇರ್ತದೆ. ಹಾಗೆ ಸ್ಮೃತಿವನದ ಕತೆ ನನ್ನ ಜಾಲ್ಸೂರಿನಿಂದ ಹಿಡಿದು ಕಾಸರಗೋಡಿನ ಜನ್ಮದಿಂದ ಹಿಡಿದು ಸ್ಮೃತಿವನದವರೆಗೆ, ಅದಲ್ಲದೆ ಭಾರತದ 12 ರಾಜ್ಯಗಳಲ್ಲಿ ಇಷ್ಟರವರೆಗೆ 121 ಕಾಡು ಮಾಡಿ ಆಗಿದೆ. 122ನೇ ಕಾಡು ರಾಜಸ್ಥಾನದ ಪಾಲಿಯಲ್ಲಿ ಇತ್ತೀಚೆಗೆ ಪ್ಲಾಂಟೇಶನ್ ಮಾಡಿ 1,02,000 ಗಿಡ ನೆಟ್ಟಿದ್ದೇನೆ. ಇನ್ನೂ 32,000ರ ಹತ್ರ 25 ಎಕರೆ ಸ್ಥಳವನ್ನು ಎಕ್ವೈರ್ ಮಾಡಿ ಆಗಿದೆ. ಸಿಕ್ಕಿಂ ರಾಜ್ಯಪಾಲರು ಮಾಥೂರವರು ಬಂದು ಉದ್ಘಾಟನೆ ಮಾಡಿದರೆ ತುಂಬ ಸಂತೋಷ ಆಯಿತು. ಹಾಗೆ ಸ್ಮೃತಿವನಕ್ಕೆ ಇತ್ತೀಚೆಗೆ 28 ಫೆಬ್ರವರಿಗೆ ಆದರಣೀಯ ನಮ್ಮ ದೇಶದ ಪ್ರಥಮ ನಾಗರಿಕರಾದಂಥ ಪ್ರೆಸಿಡೆಂಟ್ ಮೇಡಮ್ರವರು ಬಂದು ಒಂದು ಗಿಡವನ್ನು ನೆಟ್ಟ ಪುನಃ ಅಷ್ಟು ದೊಡ್ಡ ವನವನ್ನು ವೀಕ್ಷಿಸುವಂಥ ಒಂದು ಯೋಗ ನಮಗೆ ಜೊತೆಗೆ ಸಿಕ್ಕಿದೆ. ನಿಜವಾಗಿಯೂ ನೀವು ಸಣ್ಣ ಪ್ರಾಯದವರೆಲ್ಲ ಅದನ್ನೊಮ್ಮೆ ಬಂದು ನೋಡಬೇಕು. ಯಾಕೆಂತ ಹೇಳಿದರೆ ನಾನು ಪ್ರೆಸ್ ಕ್ಲಬ್ ಮಂಗಳೂರಿನ ಎಲ್ಲ ಟೀಮಿಗೆ ಆಹ್ವಾನ ಮಾಡ್ತಾ ಇದ್ದೇನೆ, ನೀವು ದಯವಿಟ್ಟು ಬನ್ನಿ. ನಿಮಗೆ ಅಲ್ಲಿ ಬಂದು ಅದನ್ನು ವೀಕ್ಷಣೆ ಮಾಡುವಂಥದ್ದು, ಅಲ್ಲಿ ತಂಗಿ ಆಮೇಲೆ ಅಲ್ಲಿಯ ವೈಟ್ ರನ್ ಆಫ್ ಕಚ್ಚನ್ನು ನೋಡುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಎಲ್ಲ ಅಲ್ಲಿ ಅರೇಂಜ್ಮೆಂಟ್ ನಾನು ಮಾಡ್ತೇನೆ. ನಿಮಗೆ ಚಿಂತೆ ಬೇಕು ಅಂತಿಲ್ಲ, ನೀವು ಜಸ್ಟ್ ಅಲ್ಲಿಗೆ ಬಂದು ಮುಟ್ಟಿದ್ರೆ ಸಾಕು. ಇವಾಗ ಕಚ್ಚಿಗೆ ಹೋದವರು ಕಚ್ नहीं देखा तो कुछ नहीं देखा, कच्छ में एक ವೈಟ್ ರನ್ को देखो, ಸಾಥ್ ಮೇ ಕಚ್ ಮೇ ಏಕ್ ವನ್ को देखೋ. ಈಗ ಕಚ್ಚಿನಲ್ಲಿ ಒಂದು ವನವನ್ನು ನೋಡಬಹುದು. ತುಂಬ ದೇಶದ ಹಲವಾರು ಕಡೆಗಳಿಂದ ಪತ್ರಿಕಾ ಮಾಧ್ಯಮದವರು ಬಂದು ವಿಡಿಯೋವನ್ನು ಮಾಡ್ತಾ ಇದ್ದಾರೆ, ಸ್ಟೋರಿ ಮಾಡ್ತಾ ಇದ್ದಾರೆ. ರಾಜಸ್ಥಾನದ ಟಿವಿ ಬಂದು ಇತ್ತೀಚೆಗೆ ಒಂದು ದೊಡ್ಡ ಸ್ಟೋರಿ ರಾಮ್ ರಾಮ್ಸ ಅಂತ ಹೇಳಿ ಒಂದು ಸ್ಟೋರಿ ಮಾಡಿ ಯೂಟ್ಯೂಬ್ನಲ್ಲಿ ಹೈಲೈಟ್ ಮಾಡಿದ್ದಾರೆ. ಒಬ್ಬ ದಕ್ಷಿಣ ಕನ್ನಡದವ ಬಂದು ಹೇಗೆ ಒಂದು ಕಾಡನ್ನು, ಸಮುದ್ರ ತೀರದಲ್ಲಿ ಕಾಡನ್ನು ಬೆಳೆಸ್ತಾ ಇದ್ದಾರೆ ಅಂತೇಳಿ. ಸಮುದ್ರ ತೀರದಲ್ಲಿ ಹೊಯ್ಗೆಯಲ್ಲಿ, ಉಪ್ಪು ನೀರಿನಲ್ಲಿ, ಉಪ್ಪು ಹೊಯ್ಗೆ ಇರುವಂತ, ಉಪ್ಪು ಗಾಳಿ ಇರುವಲ್ಲಿ ಫಾರೆಸ್ಟ್ ಬೈ the sea Nargol ಅಂತ ನೀವು ಗೂಗಲಲ್ಲಿ ಹಾಕಿದರೆ ನಿಮಗೆ ಕಾಣಲಿಕ್ಕೆ ಸಿಗೋದು. 1,20,000 ಗಿಡಗಳನ್ನು ನೆಟ್ಟು ಒಂದು ಕಾಡನ್ನು ಮಾಡಿದ್ದೇನೆ. ಅತಿ ದೊಡ್ಡ ಕಾಡಾಗಿ ಬೆಳೆದು ಅದರಲ್ಲಿಯೂ ಹಲವಾರು ಪಕ್ಷಿಗಳ ಜೀವನ ಮಾಡ್ತಾ ಇದೆ. ಕೆರೆಯನ್ನ ಮಾಡಿದ್ದೇನೆ. ಕೆರೆಯಲ್ಲಿ ಅಕ್ವಾಟಿಕ್ ಸ್ಪೀಸೀಸ್ ತುಂಬಾ ಮೀನುಗಳು, ಅದರ ಜೊತೆಗೆ ಆಮೆಗಳೆಲ್ಲ ಸಂರಕ್ಷಣೆ ಆಗ್ತಾ ಉಂಟು ನ್ಯಾಚುರಲಿ ಆಗಿ. ಇವಾಗ ಇತ್ತೀಚೆಗೆ ನವಾಪುರ ಬೊಯ್ಸರ್ನಲ್ಲಿ ಕಡಲ ತೀರದಲ್ಲಿ ಪುನಃ 1,16,000 ಗಿಡಗಳ, 14,000 ಗಿಡಗಳನ್ನು ಕಡಲ ತೀರದಲ್ಲಿ ನೆಟ್ಟಿದ್ದೇನೆ. ಅದನ್ನು ನೀವು ನೋಡಿದರೆ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಯಾಕಂತ ಹೇಳಿದ್ರೆ.